ನಮಸ್ಕಾರ ಸ್ನೇಹಿತರೆ, Shooraa Digital Media ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು PF ಎಷ್ಟಿದೆ ಅನ್ನೋದನ್ನು ನಾವು ಹೇಗೆ ಚೆಕ್ ಮಾಡ್ಕೋಬೋದು, ನೀವೇನೇ ನಿಮ್ಮ ಮೊಬೈಲಲ್ಲಿ ಯಾವ ಆ್ಯಪ್ ಮುಖಾಂತರ ನೀವು ಅದನ್ನು ಚೆಕ್ ಮಾಡ್ಕೋಬೋದು, ಎಷ್ಟೆಷ್ಟಿದೆ, ಎಷ್ಟು ಅಕೌಂಟ್ ಇದೆ ಅನ್ನೋದನ್ನು ನೀವು ಹೇಗೆ ಚೆಕ್ ಮಾಡ್ಕೋಬೋದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಯಾಕೆಂದರೆ ಅರ್ಥ ಆಗೋದಿಲ್ಲ. ಕೊನೆವರೆಗೂ ಮಿಸ್ ಮಾಡದೆ ನೋಡಿ. Shooraa Digital Media YouTube, Facebook, Instagram follow ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಂದುವರ್ಸೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲು ನಿಮ್ಮ ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರ್ ಓಪನ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ ಓಪನ್ ಮಾಡಿಕೊಂಡು ಸರ್ಚ್ ಅನ್ನೋದು ಬಟನ್ ಹತ್ರ ಕ್ಲಿಕ್ ಮಾಡಿ. ನೋಡಿ, ಸರ್ಚ್ ಆ್ಯಪ್ಸ್ ಅಂತ ಇದೆ ನೋಡಿ. ಆ ಸರ್ಚ್ ಬಾರಲ್ಲಿ UMANG ಅಂತ ಟೈಪ್ ಮಾಡಿ ನೋಡಿ. ಆವಾಗ ಒಂದು ಆ್ಯಪ್ ಓಪನ್ ಆಗುತ್ತೆ, ಉಮಂಗ್ ಅಂತ. ಆ ಇನ್ಸ್ಟಾಲ್ ಮೇಲೆ, ಇನ್ಸ್ಟಾಲ್ ಅಂತ ಇದೆಯಲ್ಲ, ಆ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ ನೋಡಿ. ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ನೋಡಿ, ಇನ್ಸ್ಟಾಲ್ ಆಗ್ತಾಯಿದೆ. 100% ಆದಮೇಲೆ ಓಪನ್ ಆಗುತ್ತೆ ಸ್ನೇಹಿತರೆ. ಓಪನ್ ಅಂತ ಒಂದು ಆಪ್ಷನ್ ಬರುತ್ತೆ ನೋಡಿ, ಆ ಓಪನ್ ಮೇಲೆ ಕ್ಲಿಕ್ ಮಾಡಿ. ಓಪನ್ ಮೇಲೆ ಓಪನ್ ಆಗುತ್ತೆ. ಓಪನ್ ಆಗ್ತಾಯಿದೆ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಟ್ಕೊಂಡು ಹೋಗಿ ಸ್ನೇಹಿತರೆ. ನೋಡಿ, ಗೆಟ್ ಸ್ಟಾರ್ಟೆಡ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇವಾಗ ಲಾಗಿನ್ ಕೇಳ್ತಾ ಇದೆ. ಎಂಟರ್ your mobile number ಅಂತ ಇದೆಯಲ್ಲ ಸ್ನೇಹಿತರೆ, ಅಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಟೈಪ್ ಮಾಡಿ. ಮತ್ತು MPIN ಅಂತೆಲ್ಲ ಇದೆಯಲ್ಲ ಸ್ನೇಹಿತರೆ, ಅಲ್ಲಿ 6 ನಂಬರ್ಗಳನ್ನ ಯಾವುದಾದ್ರೂ 6 ನಂಬರ್ ಟೈಪ್ ಮಾಡಿ. ಟೈಪ್ ಮಾಡಿ ಲಾಗಿನ್ ಅಂತ ಕೊಟ್ಟರೆ ನೋಡಿ ಸ್ನೇಹಿತರೆ, ಈ ಥರ ಬರುತ್ತೆ. ಸೇವ್ ಮಾಡಬೇಕಂದ್ರೆ ಸೇವ್ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ. ಮತ್ತು ಸ್ನೇಹಿತರೆ, ಇದು ಲೊಕೇಶನ್ ಇದೆಲ್ಲ ಕೇಳುತ್ತೆ, ಬೇಕಂದರೆ ಮಾಡ್ಕೊಳ್ಳಿ ಲೊಕೇಶನ್ನು, ಇಲ್ಲಾಂದರೆ ನಾವು don't hello ಅಂತ ಕೊಡಿ, ಏನು ತೊಂದರೆ ಇಲ್ಲ. ಮತ್ತು ಅಲೋ ಅಂತ ಕೊಡೋಂದ್ರೆ ಕೊಡಿ, ಇಲ್ಲ don't hello ಅಂತ ಕೊಡೋಂದ್ರೂ ಕೊಡಿ, ತೊಂದರೆ ಇಲ್ಲ ಸ್ನೇಹಿತರೆ. ಅದಾದ ನಂತರ ನೋಡಿ, EPF ಅಂತ ಇದೆಯಲ್ಲ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ ನೋಡಿ. ಆಮೇಲೆ ವ್ಯೂ ಪಾಸ್ಬುಕ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ UAN number ಕೇಳ್ತಾ ಇದೆ. UAN ನಂಬರನ್ನು ಹಾಕಬೇಕಾಗುತ್ತೆ. UAN ನಂಬರನ್ನ ಹಾಕ್ಬಿಟ್ಟು ಸಬ್ಮಿಟ್ ಅಂತ ಇದೆಯಲ್ಲ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸರ್ವರ್ ಇಶ್ಯೂಸ್ ಇದೆ, ಹಂಗಾಗ್ತಿರುತ್ತೆ ನೋಡಿ. ಸರ್ವರ್ ಇಶ್ಯೂಸ್ ಇದೆ ಸ್ನೇಹಿತರೆ, ಹಂಗಾಗಿ ಇದು ತೋರಿಸ್ತಾ ಇಲ್ಲ. ಚಿಂತೆ ಇಲ್ಲ, ಮತ್ತೆ ಟ್ರೈ ಮಾಡಿ ಸ್ನೇಹಿತರೆ.
ಮತ್ತು ಸಬ್ಮಿಟ್ ಮಾಡಲಿಕ್ಕೆ. ಹಾಂ, ನೋಡಿ ಸ್ನೇಹಿತರೆ, ಇವಾಗ OTP ಹೋಗಿದೆ. ಆ OTPನ ಇಲ್ಲಿ ಟೈಪ್ ಮಾಡ್ಕೊಬೇಕಾಗತ್ತೆ. OTPಯನ್ನು ಟೈಪ್ ಮಾಡ್ಕೊಳ್ಳಿ ಸ್ನೇಹಿತರೆ. ಟೈಪ್ ಮಾಡಿಕೊಂಡು ನೋಡಿ, ಸಬ್ಮಿಟ್ ಅಂತ ಇದೆಯಲ್ಲ, ಆ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ಓಪನ್ ಆಗ್ತಾಯಿದೆ. ನೋಡಿ ಸ್ನೇಹಿತರೆ, ನಿಮ್ಮದು ಎಷ್ಟು ಕಂಪ್ನೀಲಿ ಕೆಲಸ ಮಾಡಿದ್ದೀರಿ ಅಂತ ಅಷ್ಟು ಕಂಪ್ನಿದು ಇಲ್ಲಿ ತೋರಿಸ್ತದೆ. ನೋಡಿ, ನೀವು ಯಾವ ಕಂಪ್ನಿದು ನೋಡಬೇಕು, ಎಷ್ಟು ಅಮೌಂಟ್ ಇದೆ ಅನ್ನೋದ್ರ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಓಪನ್ ಆಗುತ್ತೆ ಸ್ನೇಹಿತರೆ. ಓಪನ್ ಆಗಿ ಸ್ನೇಹಿತರೆ, ಅಲ್ಲಿ ಎಂಪ್ಲಾಯಿ ಶೇರು, ಎಂಪ್ಲಾಯರ್ ಶೇರು ಮತ್ತು PF contribution ನೋಡಿ ಎಷ್ಟೆಷ್ಟಿದೆ ಅನ್ನೋದನ್ನು ಅಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ, ನೀವು ಸುಲಭನಾಗಿ ಈ ಆ್ಯಪ್ ಮುಖಾಂತರ ನಿಮ್ಮದು PF ಎಷ್ಟಿದೆ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಎಲ್ಲೇ ಯಾವುದೇ ಒಂದು ಸೈಬರ್ ಸೆಂಟ್ರಿಗೆ ಹೋಗದೆ ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಯಾವ್ಯಾವ ಕಂಪ್ನೀಲಿ ನೀವು ಕೆಲಸ ಮಾಡಿದ್ರಿ, ಎಷ್ಟೆಷ್ಟು ಅಮೌಂಟ್ ಇದೆ ಅನ್ನೋದನ್ನು ತಿಳ್ಕೊಬೋದು ಸ್ನೇಹಿತರೆ. Thank you.